Hi guys, welcome back to Prasannadhanush YouTube channel. Guys, ನಮ್ಮ RCB ತಂಡ ನಿನ್ನೆ ಭರ್ಜರಿಯಾಗಿ ಅನ್ಬಾಕ್ಸ್ ಇವೆಂಟ್ನ ಕಂಪ್ಲೀಟ್ ಮಾಡಿದೆ. ಗೈಸ್, ಫಸ್ಟ್ ಆಫ್ ಆಲ್ ನೀವೇನಾದರೂ ಅನ್ಬಾಕ್ಸ್ ಇವೆಂಟ್ನ ನೋಡಿ, ಸೊ ಏನು ಅನಿಸ್ತು, ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಫಸ್ಟ್ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡೋದು ಮರಿಬೇಡಿ.
ಸೊ ಗೈಸ್, ಮೊದಲನೇದಾಗಿ ನಿನ್ನೆ ನನಗೆ ತುಂಬ ಇವೆಂಟಲ್ಲಿ ಇಷ್ಟ ಆಗಿದ್ದೇನಪ್ಪ ಅಂತಂದರೆ ನಮ್ಮ ಅಪ್ಪು ಸರ್ಗೆ ಒಂದು ಟ್ರಿಬ್ಯೂಟ್ನ ಕೊಟ್ಟಿದ್ದು.
Exactly guys.
So ಆಲೋಕೆ ಅವ್ರಿಗೆ ಆ್ಯಕ್ಚುಲಿ ಲೈಕ್ ನನಗಂತೂ ನೋಡಿ ಫುಲ್ ಖುಷಿ ಆಗೋಯ್ತು ಗುರು.
ಇವನ್ ನಿನ್ನೆ ಒಂದು ಈವೆಂಟಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಕೂಡ ಬಂದಿದ್ರು ಗೈಸ್.
ಅವರಿಲ್ಲ ಅಂದರೆ ಹೆಂಗೆ ಇವೆಂಟ್ಗಳು ನಡೆಯುತ್ತಲ್ಲ. ಸೊ ಎಸ್ಪೆಷಲಿ ಅವ್ರು ಕ್ರಿಕೆಟ್ ಅಂತ ಬಂದಾಗ ಫಾಲೋ ಮಾಡೋದು ತುಂಬ ಸತಿ ನಾವು ನೋಡಿದ್ವಿ, ಬೆಂಗಳೂರು ಸಪೋರ್ಟ್ ಮಾಡೋದು ನೋಡಿದ್ವಿ.
ಹೌದು, ಎಕ್ಸಾಕ್ಟ್ಲಿ,
ಸೊ ಆಮೇಲೆ ಇನ್ನೊಂದು ಪುನೀತ್ ರಾಜ್ಕುಮಾರ್ ಅವ್ರ ಬರ್ತಡೇ ದಿನನೇ ಆ್ಯಕ್ಚುಲಿ ಅಲ್ಲಿ ಹೋಗಿ ಅವ್ರು ಗೊತ್ತಿದೆ ಅವರು ಟ್ರಿಬ್ಯೂಟ್ ಕೊಡ್ತಾರೆ ಆ್ಯಂಡ್ ಇನ್ವೈಟ್ ಕೂಡ ಮಾಡಿದ್ದಾರೆ.
ಹೌದು.
ಸೊ ಅವರು ಕೂಡ ಬಂದಿರೋ ಒಂಥರ ಮಗು ಥರ ಇಟ್ಕೊಂಡಿದ್ರು ಗುರು, ಫೋನ್ನ ಇಟ್ಕೊಂಡು ವೀಡಿಯೋ ರೆಕಾರ್ಡ್ ಮಾಡ್ತಾಯಿದ್ರು.
ಇವನ್ ನೆನ್ನೆ ನೋಡಂಗಿದ್ರೆ ಲೈಕ್ ಎಲ್ಲರೂ full stadium full like torch ಲೈಟ್ನ ಹಿಡ್ಕೊಂಡು ಮೊಬೈಲ್ದು, ಸೊ ಆ ಸಾಂಗ್ ಕೂಡ ಹಾಕಿ ರಾಜ್ಕುಮಾರ್ ಸಾಂಗ್ಗೆ ಲೈಕ್ ಎಲ್ಲ ಟ್ರಿಬ್ಯೂಟ್ ಮಾಡಿದ್ರು. ಸಖತ್ ಮಾತ್ರ ಆ ವೈಬ್ ಮಾತ್ರ ಸೂಪರ್ ಇತ್ತು ಅಂತ ಗೈಸ್.
ಸೊ ನಿಮಗೆ ನಿನ್ನೆ ಇಷ್ಟ ಆಯಿತು ಗೈಸ್ ಪರ್ಟಿಕ್ಯುಲರ್ಲಿ ಇವೆಂಟಲ್ಲಿ. ಆಮೇಲೆ ನನಗೆ ಒಂದು ಮಾತಾಡಬೇಕು ಏನಪ್ಪ ಅಂತಂದರೆ, ಒಂದು ಆ ಸ್ಟ್ರೀಮಿಂಗ್ ಕ್ವಾಲಿಟಿ ಗುರು ವರ್ಸ್ಟಲ್ಲಿ ವರ್ಸ್ಟ್, ಅದು ಸ್ಟಕ್ ಆಗ್ತಾ ಇದೆ.
ವರ್ಸ್ಟು. ಬಟ್ ಅಂದರೆ ನಾವು ಲಾಯಲ್ ಆಗಿದ್ದೀವಿ, ಲಾಯಲ್ ಫ್ಯಾನ್ಸ್ ಅಂತ ಹೇಳ್ಕೊಂಡು ಏನು ಇಷ್ಟು ವರ್ಷ ಬಂದ್ವಲ್ಲ, ಅದೆಲ್ಲ ನೆನ್ನೆ ನೋಡಿದ್ರೆ ಬೇಜಾರಾಯ್ತು. ಯಾಕಂದ್ರೆ ಲಾಸ್ಟ್ ಇಯರು ಫ್ರೀಯಾಗಿ ಕೊಟ್ಟರು. ಲಾಸ್ಟ್ ಇಯರ್ ಫ್ರೀಯಾಗಿ ಕೊಟ್ಟಿದ್ದು ಯಾಕೆ ಅಂತಂದರೆ ಲೈಕ್
ರೀಸನ್ ಇಷ್ಟೇ ಹೇಳ್ತೀನಿ, ಲಾಸ್ಟ್ ಇಯರ್ ಸ್ಪೀಡಾಗಿ ಕೊಟ್ಟಿದ್ದು ಯಾಕೆ ಅಂತಂದರೆ ಅದೇನೋ ಒಂದು ಸೈಟ್ ಕ್ರ್ಯಾಶ್ ಆಗೋಯ್ತು, ಅದಕ್ಕೋಸ್ಕರ ಸುಮ್ಮನೆ ಇವರು ಒಂದು ಟ್ಯಾಗ್ ಲೈನ್ ಹಾಕ್ಬಿಟ್ಟು ಲಾಯಲ್ಟಿಗಿಂತ ಬೇರೆ ಏನಿಲ್ಲ ಅಂದ್ಬಿಟ್ಟು ಸ್ಟ್ರೀಮ್ ಮಾಡಿದ್ರು.
ಓಕೆ
ಯೂಟ್ಯೂಬು ಮತ್ತು ಇನ್ಸ್ಟಾದಲ್ಲಿ ಸ್ಟ್ರೀಮ್ ಮಾಡಿ ಬಿಟ್ರು. ಈ ಸತಿ ಗೊತ್ತಾಯ್ತು ನಿಮ್ಮ ಲಾಯಲ್ಟಿ ನಾವು ನೋಡೋದಪ್ಪ, ನಿಮ್ಗೆ ನಮಸ್ಕಾರ.
ಅಲ್ಲ, ಅದು ಕೊಟ್ಟಿದ್ದ ತಕ್ಕನಂಗೆ 99 ರೂಪಾಯಿಗೆ ನೀಟಾಗಿ ಕ್ಲಾರಿಟಿನೇ ಇಲ್ಲ, ಸ್ಟಕ್ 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 ಆಗ್ತಿತ್ತು.
ಹಾಂ, ಕ್ವಾಲಿಟಿ ಇರಬೇಕು.
ನಾನು ಕೂತು ತುಂಬ ಜನ ಲೈವಲ್ಲಿ ನೋಡ್ತಾ ಇದ್ದೆ, ನಾನು ಫುಲ್ ಸ್ಟಕ್ ಆಗ್ತಿತ್ತು. ಸೊ ಅದೇನು ಕ್ಲಾರಿಟಿ ಕೊಡ್ತಾರೋ ಏನು ಕತೆನೋ ಗೊತ್ತಿಲ್ಲ ಗೈಸ್.
ಅದೇ ರೀಫಂಡ್ ಬರುತ್ತೆ ಅಂತ ಹೇಳ್ತವ್ರೆ, ಕಾದು ನೋಡೋಣ. ನನಗಂತೂ ರೀಫಂಡ್ ಬಂದಿಲ್ಲ. ಸೊ ನನಗಂತೂ ಲಿಟ್ರಲಿ ಡಿಸಪಾಯಿಂಟ್ಮೆಂಟ್ ಆಯಿತು. ಯಾಕಂದರೆ ನಾನು ಹಾಕ್ಸ್ಕೊಂಡಿದ್ದು 99 ರುಪೀಸ್ ವರ್ತ್ ಇರ್ಬೇಕು ಗುರು. ನಿನಗೆ 100 ರೂಪಾಯಿ ಅಲ್ಲ 200 ರೂಪಾಯಿನೇ ಕೊಡೋಣ, ಬೇಜಾರಿಲ್ಲ ನನಗೆ.
ಹೌದು
ಬಟ್ ನಿಮ್ಗೆ ಅಟ್ಲೀಸ್ಟ್ ಕ್ವಾಲಿಟಿ ನಾನು ಮನೇಲಿ ಕುತ್ಕೊಂಡು ನೋಡ್ತಾ ಇದ್ದೀನಿ ಅಂದರೆ ಆ ಥರ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ತಾನೆ. ಈ ಥರ ಎಕ್ಸ್ಪೀರಿಯನ್ಸ್ ಅವರು ನಿಜ ವರ್ಸ್ಟಲ್ಲಿ ವರ್ಸ್ಟ್ ಕೊಟ್ಟಿದ್ದು. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ ಆ್ಯಕ್ಚುಲಿ ನಿನ್ನೆ ಲೈಕ್ ಸಂಚಿತ್ ಹೆಗ್ಡೆ ಅವ್ರ ಪರ್ಫಾರ್ಮೆನ್ಸ್ ಅಂತೂ ಸಖತ್ತಾಗಿತ್ತು.
ಹೌದು
ಆ್ಯಂಡ್ ನನಗೆ ಪರ್ಸ್ನಲಾಗಿ ಇಷ್ಟ ಆಗಿದೆ ಯಾರಪ್ಪ ಅಂದರೆ ಲೈಕ್ ಹನುಮಾನ್ ಕೈಂಡ್ ಅವ್ರದ್ದು ಸಖತ್ ಇಷ್ಟ ಆಯಿತು. ವಿರಾಟ್ ಕೊಹ್ಲಿ ಜೊತೆ ಅವ್ರು ಆ್ಯಕ್ಚುಲಿ ಮಾತಾಡಿದ್ರು ಹೋಗಿ ಫುಲ್ ವಿರಾಟ್ ಕೊಹ್ಲಿ ಅವ್ರು ನೋಡಿದ್ರೆ ಏನೋ ಒಂಥರ ನನಗೆ ಖುಷಿ ಆಗುತ್ತೆ ಅವ್ರು.
ಹೌದು.
ಆ್ಯಕ್ಚುಲಿ ಅವರೇ ಗ್ಲೋಬಲ್ ಸ್ಟಾರು. ಸೊ ಅವ್ರು ಇವ್ರನ್ನ ಹಗ್ ಮಾಡ್ಕೊಂಡು ಮಾತಾಡ್ಕೊಂಡು ಒಂದೆರಡು ಫೋಟೋ ಕೂಡ ಕೊಟ್ಟರು. ಗ್ಲಿಮ್ಸ್ನ ನಾನು ನೋಡ್ತಾ ಇದ್ದೆ ಆ್ಯಕ್ಚುಲಿ.
ಎಸ್ ಗೈಸ್, ಇನ್ನು ನೆಕ್ಸ್ಟು ನನಗೆ ಇಷ್ಟ ಆಗಿದೆ ಯಾವುದು ಅಂತಂದರೆ ಲೈಕ್ ಸಿಕ್ಸ್ ಹಿಟ್ಟಿಂಗ್ ಇದರಲ್ಲಿ ರೊಮಾರಿಯೋ ಶೆಫರ್ಡ್ ಅವರು ಹೊಡೆದಿದ್ದು ಗುರು, ಒಂದು ಆಚೆ ಕಡೆ ಹೋಯ್ತು ಗುರು ಅದು.
ಓ ಗೈಸ್, ಭಯಂಕರ ಮನುಷ್ಯ ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ ನನಗೆ ಯಾಕೋ ಟಿಮ್ ಡೇವಿಡ್ ಬಂದು ಇವ್ರನ್ನೇ ಆಡಿಸ್ಬಿಡ್ಬೇಕಾಗಿತ್ತೇನೋ ಅಂತ ಒಂದು ಪ್ಲೇಯಿಂಗ್ 11 ವೀಡಿಯೋದಲ್ಲಿ ಬಿಟ್ಟೆ.
ಹೌದು
ಆ್ಯಕ್ಚುಲಿ ರಿಮರ ಶೆಫರ್ಡ್ದೇ ಹೇಳಿಲ್ಲ ನಾವು ಆ್ಯಕ್ಚುಲಿ.
ಹೌದು,
ಬಟ್ ನನಗೆ ಅನ್ಸಿದೆ ಅಂದರೆ ಪ್ಲೇಯಿಂಗ್ 11 ಈ ಮನುಷ್ಯನ ಆಡಿಸ್ಬೇಕು ಗುರು, ನನಗೆ ಭಯ. ನಿನ್ನೆ ಆ್ಯಕ್ಚುಲಿ ಸುಮ್ಮನೆ ಅವ್ರ ವೀಡಿಯೋಸ್ಗಳನ್ನ ಸರ್ಫೇಸ್ ಮಾಡ್ತಾ ಇದ್ದೆ ನಿಮ್ಗೆ ಪಕ್ಕ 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 ಹೇಳಿ ಗೈಸ್.
ಒಂಥರ ಮಿನಿ ಗೇಲ್ ಅಂತಲೇ ಹೇಳ್ಬೋದು ಗೈಸ್ ನಮ್ಮ ಕಡೆ.
ಆ್ಯಕ್ಚುಲಿ ಸಿಕ್ಸ್ ಎಬಿಲಿಟಿ ಏನಿದೆ ಗೊತ್ತಾ, ಸಕ್ಕತ್ತಾಗಿ ಹೊಡಿತಾರೆ. ನನಗೆ ಗೊತ್ತಿಲ್ಲ ಪ್ರೆಷರಲ್ಲಿ ಹೆಂಗೆ ಹ್ಯಾಂಡಲ್ ಮಾಡ್ತಾರೆ ಅಂತ.
ಹೌದು,
ಲೈಕ್ ಪ್ರೆಷರ್ ಬಂತು ಅಂತಂದರೆ ನನಗೆ ಟಿಮ್ ಡೇವಿಡ್ ಅವರೇ ಫಸ್ಟ್ ಪ್ರಿಫರೆನ್ಸ್ ಮಾಡೋದು, ಯಾಕಂದರೆ ಇಂಟರ್ನ್ಯಾಷನಲ್ ಪ್ಲೇಯರ್ಸು ಚೆನ್ನಾಗಿ ಆಡಿದ್ದಾರೆ ಅಂತಲೇ ಗೊತ್ತಿದೆ. ಬಟ್ ಇವರು ನನಗೆ ಲೈಕ್ ಗ್ಲೋಬಲ್ T20ಯಲ್ಲಿ ನಾನು ನೋಡಿದಾಗ ಲೈಕ್ ಅದೇ ಮಾಮೂಲಿ ಈಗ ಕೆರಿಬಿಯನ್ ಪ್ರೀಮಿಯರ್ ಲೀಗ್ ಆಗಿರ್ಬೋದು, ಇಲ್ಲಾಂತಂದರೆ ದುಬೈ ಪ್ರೀಮಿಯರ್ ಲೀಗಲ್ಲಿ ಆಗಿರ್ಬೋದು, ಅಲ್ಲೆಲ್ಲ ಸಖತ್ತಾಗಿ ಆಡಿದ್ದಾರೆ.
ಎಸ್,
ಬಟ್ ಇಲ್ಲಿ ಲೈಕ್ ನಮ್ಮ ಇಂಡಿಯಾ ಪಿಚ್ಚಲ್ಲಿ ಯಾವ ರೀತಿ ಆಡ್ತಾರೆ ಅಂತ ಒಂದು ಸ್ವಲ್ಪ ಡೌಟ್ ಇದೆ. ಬಟ್ ಒಂದು ಮ್ಯಾಚ್ ನಾನು ನೋಡಿದ್ದು ಮುಂಬೈ ಇಂಡಿಯನ್ಸ್ ಮೇಲೆ ಲೈಕ್ ಇವರು ಆ್ಯಂಡ್ರಿಕ್ ನೋಕಿಯಾ ಮೇಲೆ ಅರೌಂಡ್ 28 ರನ್ಸ್ನ ಹೊಡಿತಾರೆ ಒಂದು ಓವರ್, ಲಾಸ್ಟ್ ಓವರಲ್ಲಿ ಹೊಡಿತಾರೆ, ನಾಯಿ ಹೊಡೆದಂಗೆ ಹೊಡಿತಾರೆ ಮಾತ್ರ ಅದಂತೂ.
ಹಾಂ,
ಸೊ ಅದೊಂದು ನೋಡಿದ್ದೀನಿ. ಸೊ ಹೋಪ್ that ನನಗೆ ಈ ಥರ ಸಿಕ್ಸ್ ಹೊಡಿತಾ ಇದ್ದಾರೆ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಅಂದರೆ ದಯವಿಟ್ಟು ಪ್ಲೇಯಿಂಗ್ ಲೆವೆನಲ್ಲಿ ಹಾಕೊಳ್ಳಿ, ಒಂದು ಚಾನ್ಸ್ ಕೊಡಿ ನೋಡೋಣ ಅಂತ ಅನ್ಸುತ್ತೆ RCB ಮ್ಯಾನೇಜ್ಮೆಂಟ್ಗೆ.
ಎಸ್, ಇದೆಲ್ಲ ಆದಮೇಲೆ ಪರ್ಫಾರ್ಮ್ ಎಲ್ಲ ಆದಮೇಲೆ ನಮ್ಮ RCB ತಂಡನ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಸ್ಟೇಜ್ ಮೇಲೆ ಕರೀತಾರೆ. ಅದು ಸ್ಟೇಜ್ ಬ್ಯಾಕ್ಗ್ರೌಂಡ್ ಏನು ಅಷ್ಟು ನಂಗೆ ಇಷ್ಟ ಆಗಿಲ್ಲ ಗೈಸ್. ನೋಡ್ತಾ ಹೋದ್ವಿ, ರೆಡ್ ಕಲರ್ ಒಂದು ಬ್ಯಾಕ್ಗ್ರೌಂಡಲ್ಲಿ ಏನೋ ಒಂಥರ ಈಗ ಪಿರಮಿಡ್ ಸ್ಟೆಪ್ಪಲ್ಲಿ ಏನೋ ಮಾಡಿದ್ದಾರೆ.
ಈ ಸತಿ WW ಅಲ್ಲಿ ರಾ ಅಂತ ಬರುತ್ತೆ ಗೊತ್ತಾ, ಹಿಂದೆಗಡೆ ಸಿಂಬಲ್, ಆ ಥರ ಮಾಡಿ ಇಕ್ಕಿದ್ದಾರೆ ರೆಡ್ ಕಲರಲ್ಲಿ.
Yes, one by one one by one ಎಲ್ಲರನ್ನೂ ಕರೆಸ್ತಾರೆ. ಅದಾದಮೇಲೆ ನಮ್ಮ ಲೈಕ್ ವಿರಾಟ್ ಕೊಹ್ಲಿ ಅವರು ಬರ್ತಾರೆ, ವಿರಾಟ್ ಕೊಹ್ಲಿ ಅವರು ಮಾತಾಡ್ತಾರೆ. ಸೊ ಇಷ್ಟು ವರ್ಷ ಏನು ನಮಗೆ ಸಪೋರ್ಟ್ ಮಾಡಿದ್ದೀರಾ, ಸೊ ಒಂದು ಲವ್ ಕೊಟ್ಟಿದ್ದೀರಾ, ತುಂಬ thanks ಅಂತ ಕೂಡ ಹೇಳ್ತಾರೆ ಅಲ್ಲಿ.
ಆ್ಯಂಡ್ ಇದ್ರ ಜೊತೆಗೆ ರಜತ್ ಪಾಟೀದಾರ್ ಕೂಡ ಅದನ್ನೇ ಕರೆಸಿ ಹೇಳ್ತಾರೆ, ಲೈಕ್ ರಜತ್ ಪಾಟೀದಾರ್ಗೂ ಅದೇ ಲವ್ನ ಕೊಡಿ, ಕ್ಯಾಪ್ಟನ್ಸಿ ಲೀಡ್ ಮಾಡ್ತಾರೆ, ಅಮೇಸಿಂಗ್ ಫ್ರಾಂಚೈಸಿ ಇದು.
ಎಸ್,
ಸೊ ಅವ್ರು ಆದಷ್ಟು ಏನೋ ಕಪ್ ಬಗ್ಗೆ ಏನು ಮಾತಾಡಿಲ್ಲ ಆ್ಯಕ್ಚುಲಿ ನಿನ್ನೆ ಅವರು. ಬಟ್ ಏನಂತಂದರೆ ನನಗೆ ತುಂಬ ಖುಷಿ ಇದೆ ನನ್ನ ಬ್ಯಾಕಪ್.
ಅಂದರೆ ಅವ್ರು ಇನ್ನೊಂದು ನೆನೆಸ್ಕೊಂಡ್ರು, ABD ಗೇಯ್ಲು ಅವರೆಲ್ಲ ಇದ್ದಿದ್ದ ಕಾಲದಿಂದ ನಾನು RCB ಫ್ರಾಂಚೈಸಿನ ನೋಡ್ಕೊಂಡು ಬರ್ತಾ ಇದ್ದೀನಿ, ಎಷ್ಟು ನೀವು ಪ್ರೀತಿ ಕೊಟ್ಟಿದ್ದೀರಾ, ಎಷ್ಟು ಸಪೋರ್ಟ್ ಮಾಡಿದ್ದೀರಾ. ಸೊ ಆ ಒಂದು ಫ್ರಾಂಚೈಸಿಲಿ ನಾನು ಇವಾಗ ಕ್ಯಾಪ್ಟನ್ ಆಗಿರೋದು ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ I hope ನಾನು ಈ ವರ್ಷ ಚೆನ್ನಾಗಿ ಆಡಿ ನಿಮ್ಮ ಒಂದು ಪ್ರೀತಿ ಮತ್ತು ಒಂದು ವಿಶ್ವಾಸನ ಗಳಿಸ್ಕೋತೀನಿ ಅಂತ ಕೂಡ ಹೇಳ್ತಾರೆ ಅಲ್ಲಿ.
ಸೊ ಎಲ್ಲ ನಂಗೆ ಪರ್ಸ್ನಲಾಗಿ ಏನಂತ ಅನಿಸ್ತು ಅಂದರೆ ವಿರಾಟ್ ಕೊಹ್ಲಿ ಅವರನ್ನೇ ಲೈಕ್ ಕ್ಯಾಪ್ಟನ್ಸಿ ಮಾಡಬೇಕಾಗಿತ್ತು ಅನ್ನೋ, ಸೊ ಆ ರೇಂಜಿಗೆ ಫಿಟ್ ಇದ್ದಾರೆ ಗುರು. ನಂಗೆ ಯಾಕೆ ವಿರಾಟ್ ಕೊಹ್ಲಿ ಅವರು ಕ್ಯಾಪ್ಟನ್ಸಿ IPL reject ಮಾಡ್ತಾರೆ ನನಗೆ ಇದುವರೆಗೂ ಕ್ವಶನ್ ಮಾರ್ಕ್ ಬರ್ತಾ ಇದೆ.
ಗೈಸ್, ನಿಮಗೂ ಆ ಬೇಜಾರಿದೆಯಾ ವಿರಾಟ್ ಕೊಹ್ಲಿ ಅವರು ಏನಾದರೂ ಲೈಕ್ ಕ್ಯಾಪ್ಟನ್ಸಿ ಮಾಡದೇ ಇರೋದು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.
ಯಾಕಂದರೆ ವಿರಾಟ್ ಕೊಹ್ಲಿ ಅವರು ಲೀಡರ್ ಆಗಿದ್ದಾರೆ ಅಂತಂದರೆ, ಕ್ಯಾಪ್ಟನ್ ಆಗಿದ್ದಾರೆ ಅಂತಂದರೆ ಒಂದು ಹೋಪ್ಸೇ ಬೇರೆ ಥರ ಇರುತ್ತೆ ನಮಗೆ.
ಎಸ್,
ಬಟ್ ಈಗ ಏನಾಗುತ್ತೆ, ಹೊಸೊಬ್ರನ್ನ ಕ್ಯಾಪ್ಟನ್ ಮಾಡ್ತಾರದು ಅವ್ರಿಗೂ ಕೂಡ ತುಂಬ ಪ್ರೆಷರ್ ಇರುತ್ತೆ ಗುರು. ರಜತ್ ಪಾಟೀದಾರ್ ಅವ್ರಿಗೆ ಹೆವಿ ಪ್ರೆಷರ್ ಇರುತ್ತೆ, ನಾನು ಗೆಲ್ಸ್ಕೊಳ್ಳೇಬೇಕು ಅಂದರೆ ಝೀರೋ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಯಾಕಂದರೆ ಈಗಂತ ಈ ಮುಂದೆ ಇದ್ದಂಥ ಕ್ಯಾಪ್ಟನ್ಸ್ಗಳು ಯಾರೂ ಕೂಡ ಗೆಲ್ಲಿಸಲಿಲ್ಲ. ಸೊ ಈ ಸತಿನೂ ನನಗೇನು -1 ಅಂತ ಏನೋ ಅವಶ್ಯಕತೆ ಏನಿರಲ್ಲ. ಬಟ್ ಇದನ್ನೇ ಲೈಕ್ ಕೆಲವೊಂದು ಕಡೆ ಅನ್ಸಿದೆ ಅಂತಂದರೆ ಪ್ರೆಷರು ಇದ್ದೇ ಇರುತ್ತೆ, ಗೆಲ್ಲಿಸ್ಬೇಕು ಅಂತ ಒಂದು ಲೈಕ್ ಹುಮ್ಮಸ್ ಇರುತ್ತೆ. ಆ್ಯಂಡ್ ನನಗನ್ಸಿದ್ದು ಋತುರಾಜ್ ಗಾಯಕ್ವಾಡ್ ಕಂಪೇರ್ ಮಾಡಿದ್ರೆ ಇವ್ರಿಗೇನು ಅಷ್ಟೊಂದು ಪ್ರೆಷರ್ ಇಲ್ಲ. ಯಾಕಂದರೆ ಋತುರಾಜ್ ಗಾಯಕ್ವಾಡ್ ಆಲ್ರೆಡಿ ನಿಮ್ಗೆ ಗೊತ್ತಿರೋ ಹಾಗೆ ಅವರು ಟ್ರೋಫಿಗಳು ಗೆದ್ಕೊಂಡು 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 ಬಂದಿರೋದು. ಸೊ ಹಾರ್ದಿಕ್ ಪಾಂಡ್ಯಾಗೂ ಈಗ ಅದೇ ಪ್ರೆಷರಿಗೆ ಬಿದ್ದಿರೋದು.
ಹೌದು.
ಒಂದು ಅವರು ಹಾರ್ದಿಕ್ ಪಾಂಡ್ಯ ಅವರು ಅಲ್ಲೂ ಕಪ್ ಗೆದ್ದು, ಗುಜರಾತಲ್ಲಿ ಕಪ್ ಗೆದ್ದು, ಮುಂಬೈ ಇಂಡಿಯನ್ಸಲ್ಲಿ ಕನ್ಸಿಕ್ಯೂಟಿವ್ ಆಗಿ 2 ವರ್ಷದಿಂದ ಕಪ್ ಗೆಲ್ಲಕ್ಕಾಗ್ತಾಯಿಲ್ಲ ಅವರು.
ಎಸ್,
ಸೊ ಈ ಸತಿ ನೋಡೋಣ, ಕಾದಾಟ ಸಕ್ಕತ್ತಾಗಿದೆ ಗೈಸ್. ಮುಂಬೈ ತಂಡ ಸಕ್ಕತ್ತಾಗಿದೆ, RCBದು ಚೆನ್ನಾಗಿ ಬ್ಯಾಲೆನ್ಸ್ ಕಾಣಿಸ್ತಾ ಇದೆ, ಹೈದರಾಬಾದು ಡಿಸ್ಟ್ರಕ್ಟಿವ್ ಆಗಿ ಕಾಣಿಸ್ತಾ ಇದೆ, ಜೊತೆಗೆ ಚೆನ್ನೈ ಸೂಪರ್ ಕಿಂಗ್ಸ್ ಅಂತೂ ಅವ್ರ ಪಿಚ್ಚರ್ ಅವರು ಭದ್ರಕೋಟೆ ಹಾಕೊಂಡ್ಬಿಟ್ಟಿದ್ದಾರೆ.
ಹೌದು. <laughs>
ಸೊ ಈ 4 ಟೀಮು ಮಾತ್ರ ನನಗೆ ಅನ್ನಿಸ್ತಾ ಇರೋದು ಬೆಂಕಿ ಅನ್ನಿಸ್ತಾ ಇದೆ.
ಬೆಂಕಿ.
ಸೊ ಪ್ಲೇಯಿಂಗ್ 11 ಕೇಳಿದ್ರಿ ಗೈಸ್, ಆಲ್ರೆಡಿ ನಾನು RCBದು ಮಾಡಿದ್ದೀವಿ. ಸೊ ನೆಕ್ಸ್ಟ್ ಪ್ಲೇಯಿಂಗ್ 11 ನಿಮ್ಗೆ ಯಾವ್ದು ಬೇಕೋ ಕಮೆಂಟ್ ಸೆಕ್ಷನ್ ತಿಳಿಸಿ, ಆ ಪ್ಲೇಯಿಂಗ್ 11 ಮಾಡ್ತೀವಿ ನಾವು.
ಸೊ ಗೈಸ್, ಇದಾದ್ಮೇಲೆ ನೆಕ್ಸ್ಟ್ ವಿರಾಟ್ ಕೊಹ್ಲಿ ಅವರು ಒಂದು ಶೀಲ್ಡ್ ಕೊಡ್ತಾರೆ. ಹೌದು,
ಪರ್ಸನಲ್ ನೋಟ್ನ ಶೀಲ್ಡ್ ಮಾಡಿ ಲೈಕ್ ಕೊಡ್ತಾರೆ. ಅದು ನನಗೆ ಅನ್ಸಿದ್ದು ಏನಂತಂದರೆ ಆ್ಯಕ್ಚುಲಿ IPL opening ಸೆರೆಮನಿಗಿಂತ ನಮ್ಮದೇ ಅನ್ಬಾಕ್ಸಿಂಗ್ ಇವೆಂಟೇ ಸಖತ್ತಾಗಿದೆ ಅಂತ ಅನ್ನಿಸ್ತು.
ಒಟ್ನಲ್ಲಿ ಬೇರೆ ಟೀಮ್ ಅವರೆಲ್ಲ ಉರ್ಕೊಂಡಿರ್ತಾರೆ ಗೈಸ್. ಇದು ನೋಡ್ಬಿಟ್ಟು ಅನ್ಬಾಕ್ಸ್, ಯಾಕಂದ್ರೆ 3 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದೀವಿ, ಅದು ನೋಡ್ಬಿಟ್ಟು ಉರ್ಕೊಂಡಿರ್ತಾರೆ. ಈ ವರ್ಷ ಇನ್ನೂ ಚೆನ್ನಾಗಿತ್ತು.
ಆ್ಯಂಡ್ ಇನ್ನೊಂದು ತುಂಬ ಜನ ಕೇಳಿದ್ರು ಪಾಪ ಲೈವ್ ಸ್ಟ್ರೀಮ್ ಮಾಡಿ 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 ಅಂತ.
ಹೌದು.
ಏನು ತಲೆನೇ ಕೆಡ್ಸ್ಕೊಳ್ಳಿಲ್ಲ ಗುರು, ಇವ್ರು RCB ಅವ್ರು ನನಗೆ ಈಗ ಗೊತ್ತಾಗ್ತಿದೆ ಮ್ಯಾನೇಜ್ಮೆಂಟ್ ಹೊಸ ಮ್ಯಾನೇಜ್ಮೆಂಟ್ ಅಲ್ವಾ, ಬರೀ ದುಡ್ಡುಗಷ್ಟೇ ನೋಡ್ತಾ ಇರೋದು. ಸೊ ನಮ್ಮ ವಿಜಯ್ ಮಲ್ಯ ಅವ್ರು ಇದ್ದೀರಿ ಇದೆಲ್ಲ ಆಗಕ್ಕೆ ಬಿಡ್ತಿರ್ಲಿಲ್ಲ. ಏನು ಮಾಡ್ತೀರಾ, ಹೋಗ್ಬಿಟ್ಟವರೆಲ್ಲ ಲಂಡನ್ಗೆಲ್ಲ ಸೆಟ್ಲ್ ಆಗ್ಬಿಟ್ಟವ್ರೆ. ಗೈಸ್ ನಿಮ್ಗೆ ಅನಿಸ್ತು ನಿನ್ನೆ RCB unboxing event ನೋಡಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಇದಾಗಿತ್ತು ಗೈಸ್ ನಮ್ಮ ಈ ವಿಡಿಯೋ. ಸೊ ಸಿಗೋಣ ಮುಂದೆ ನೋಡಿದ್ರೆ, ಅಲ್ಲಿವರೆಗೂ.
ಬಾಯ್.